ನಿಜವಾದ ಪ್ರೀತಿಗಾಗಿ ವ್ಯಕ್ತಿ ಯಾವ ತ್ಯಾಗಕ್ಕೂ ಸಿದ್ಧನಿರುತ್ತಾನೆ. ಅದು ಅಕ್ಷರಶಃ ನಿಜ ಅನ್ನೋದನ್ನು ಹಲವು ಘಟನೆಗಳು ಸಾಬೀತುಪಡಿಸಿವೆ. ಹಾಗೆಯೇ ಮಲೇಷ್ಯಾದ ಶ್ರೀಮಂತ ಯುವತಿ ತಾನು ಪ್ರೀತಿಸಿದ ಹುಡುಗನನ್ನು ವರಿಸಲು ಕೋಟ್ಯಾಂತರ ಆಸ್ತಿಯನ್ನು ಬಿಟ್ಟು ಬಂದಿದ್ದಾಳೆ. ಮಾತ್ರವಲ್ಲ, ಐಷಾರಾಮಿ ಜೀವನದ ಎಲ್ಲಾ ಗುರುತಿನ ಜೊತೆಗೆ ಬರೋಬ್ಬರಿ ಎರಡು ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ರು ಆಸ್ತಿಯನ್ನು ತ್ಯಜಿಸಿ ಬಂದಿದ್ದಾಳೆ. ಮಲೇಷ್ಯಾದ ಏಂಜಲಿನ್ ಫ್ರಾನ್ಸಿಸ್ ತನ್ನ ಗೆಳೆಯನನ್ನು ಮದುವೆಯಾಗಲು ಮುನ್ನೂರ ಮಿಲಿಯನ್ ಯುಎಸ್ ಡಾಲರ್ ಎರಡು ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ರು ಆಸ್ತಿಯನ್ನು ನಿರಾಕರಿಸಿದಳು. ಈ ಮೂಲಕ ಎಲ್ಲಕ್ಕಿಂತಲೂ ಪ್ರೀತಿಯೇ ದೊಡ್ಡದು ಎಂಬುದನ್ನು ಸಾಬೀತುಪಡಿಸಿದ್ದಾಳೆ. ಏಂಜಲಿನ್ ಫ್ರಾನ್ಸಿಸ್ ಅವರು ಉದ್ಯಮಿ ಖೂ ಕೆ ಪೆಂಗ್ ಮತ್ತು ಮಾಜಿ ಮಿಸ್ ಮಲೇಷ್ಯಾ ಪಾಲಿನ್ ಚಾಯ್ ಅವರಿಗೆ ಜನಿಸಿದರು. ಆಕ್ಸ್ಫರ್ಡ್ನಲ್ಲಿ ತಮ್ಮ ವಿಶ್ವವಿದ್ಯಾನಿಲಯ ವರ್ಷಗಳಲ್ಲಿ ತನ್ನ ಗೆಳೆಯ ಜೆಡಿಯಾ ಫ್ರಾನ್ಸಿಸ್ನನ್ನು ಭೇಟಿಯಾಗಿದ್ದು, ಇಬ್ಬರೂ ಪರಸ್ಪರ ಪ್ರೀತಿಸಲು ಆರಂಭಿಸಿದರು. ಏಂಜಲಿನ್ ಅವರ ತಂದೆ ಕೋರಸ್ ಹೋಟೆಲ್ನ ನಿರ್ದೇಶಕರು. ಅವರು ಮಲೇಷ್ಯಾದ ನಲವತ್ನಾಲ್ಕನೇ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಪ್ರೀತಿಗಾಗಿ ಪಿತ್ರಾರ್ಜಿತ ಆಸ್ತಿಯನ್ನು ಬಿಟ್ಟು ಬಂದ ಯುವತಿ ಏಂಜಲಿನ್ ಫ್ರಾನ್ಸಿಸ್ ತಮ್ಮ ಪ್ರೀತಿಯ ಬಗ್ಗೆ ಮನೆಯಲ್ಲಿ ತಿಳಿಸಿದರು. ಆದರೆ ಹುಡುಗನ ಕುಟುಂಬ ಬಡ ಆರ್ಥಿಕ ಹಿನ್ನೆಲೆಯನ್ನು ಹೊಂದಿರುವ ಕಾರಣ ಏಂಜಲಿನ್ ಅವರ ತಂದೆ ಈ ಮದುವೆಗೆ ನಿರಾಕರಿಸಿದರು. ಏಂಜಲಿನ್ ತಂದೆ ಗೆಳೆಯ ಅಥವಾ ಅವಳ ಪಿತ್ರಾರ್ಜಿತ ನಡುವೆ ಆಯ್ಕೆ ಮಾಡಲು ಕೇಳಿಕೊಂಡರು. ಪ್ರೀತಿ ಮತ್ತು ಸಂಪತ್ತು ಎರಡರಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂದಾಗ ಏಂಜಲಿನ್ ಖುಷಿಯಿಂದ ತನ್ನ ಪ್ರೀತಿಯನ್ನು ಆಯ್ಕೆ ಮಾಡಿಕೊಂಡಳು. ಮಲೇಷಿಯಾದ ಉತ್ತರಾಧಿಕಾರಿ ಏಂಜಲಿನ್ ಫ್ರಾನ್ಸಿಸ್ ಎರಡು ಸಾವಿರ ಎಂಟರಲ್ಲಿ ಜೆಡಿಯಾ ಫ್ರಾನ್ಸಿಸ್ ಅವರನ್ನು ವಿವಾಹವಾದರು. ಈ ಮೂಲಕ ಪ್ರೀತಿಯು ಎಲ್ಲವನ್ನೂ ಗೆಲ್ಲುತ್ತದೆ ಎಂದು ಸಾಬೀತುಪಡಿಸಿದರು. ಏಂಜಲಿನ್ ಐಷಾರಾಮಿ ಜೀವನವನ್ನು ನಿರಾಕರಿಸಿದರು. ಪ್ರೀತಿಗಾಗಿ ಹೀಗೆ ಜನರು ತಮ್ಮ ಆಸ್ತಿ ಸಂಪತ್ತನ್ನು ತ್ಯಾಗ ಮಾಡಿರುವುದು ಇದೇ ಮೊದಲ ಬಾರಿಯಲ್ಲ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಜಪಾನ್ನ ರಾಜ್ಕುಮಾರಿ ಮಾಕೋ ಕಿ ಕೊಮುರೊವಾ ಸಾಮಾನ್ಯ ವ್ಯಕ್ತಿಯನ್ನು ವಿವಾಹವಾದರು. ಈ ಸಂದರ್ಭದಲ್ಲಿ ಅವರು ರಾಜ್ಕುಮಾರಿ ಪಟ್ಟವನ್ನು ತ್ಯಜಿಸುವುದರ ಜೊತೆಗೆ ಸಂಪೂರ್ಣ ಅರಮನೆ. ಬೆಳಕಿನ ಹಬ್ಬವಾದ ದೀಪಾವಳಿಯನ್ನು ದೇಶದೆಲ್ಲೆಡೆ ವೈಭವದಿಂದ ಆಚರಿಸಲಾಗುತ್ತದೆ. ಹೊಸ ಬಟ್ಟೆ ಧರಿಸಿ, ಪಟಾಕಿ ಸಿಡಿಸಿ ಹಬ್ಬ ಆಚರಿಸುವುದು ವಾಡಿಕೆ. ಆದರೆ davanagere ಜಿಲ್ಲೆಯ ಲೋಕಿಕೆರೆ ಗ್ರಾಮದ ಜನರು ಕಳೆದೆರಡು ಶತಮಾನಗಳಿಂದ ದೀಪಾವಳಿ ಆಚರಿಸಿಲ್ಲ. davanagere ಪಟ್ಟಣದ ಜನತೆಯು ಬೆಳಕಿನ ಹಬ್ಬವನ್ನು ಆಚರಿಸುತ್ತಿಲ್ಲ. ಯಾವುದೋ ಅಪಶಕುನ ಸಂಭವಿಸಿದ್ದರಿಂದ ಹಬ್ಬವನ್ನು ಕೈಬಿಡಲಾಯಿತು. ಹಬ್ಬದ ದಿನವೇ ಈ ಅಶುಭ ಘಟನೆ ನಡೆದಿದೆ. ಹೀಗಾಗಿ ಜನರು ಹಬ್ಬ ಆಚರಿಸುವುದನ್ನು ನಿಲ್ಲಿಸಿದ್ದಾರೆ. ಅಂದಿನಿಂದ ಲೋಕಿಕೆರೆ ಗ್ರಾಮ ಮತ್ತು davanagere ಪಟ್ಟಣದಲ್ಲಿ ವಾಸಿಸುವವರು ಈ ಸಂಪ್ರದಾಯವನ್ನು ತಲೆಮಾರಿನಿಂದ ತಲೆಮಾರಿಗೆ ನಡೆಸಿಕೊಂಡು ಬರುತ್ತಿರುವುದು ವಾಡಿಕೆಯಾಗಿದೆ.
ಬೆಳಕಿನ ಹಬ್ಬದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಕೈಗೊಳ್ಳುವುದಿಲ್ಲ. ಆದ್ದರಿಂದ ಇದನ್ನು ಕರಾಳ ದಿನ ಅಥವಾ ಅಶುಭ ದಿನ ಎಂದು ಮುಖಂಡರು, ಸಮುದಾಯದ ಹಿರಿಯ ಸದಸ್ಯರು ಮತ್ತು ಇತರರು ಆಚರಿಸುತ್ತಾರೆ. ಲೋಕಿಕೆರೆ ಗ್ರಾಮದ ಜನರು ದಲಿತ ಸಮುದಾಯಕ್ಕೆ ಸೇರಿದವರು. ಆಂಜನೇಯ ತೇರು ಮತ್ತು ವಿಜಯದಶಮಿ ಅಥವಾ ಮಹಾಲಯ ಅಮಾವಾಸ್ಯೆಯಂದು ಜನರು ತಮ್ಮ ಪೂರ್ವಜರನ್ನು ಸ್ಮರಿಸುವ ಆಚರಣೆಗಳನ್ನು ಮಾಡುತ್ತಾರೆ. ಆ ಸಮಯದಲ್ಲಿ ಅವರು ದೀಪಾವಳಿಯನ್ನು ಆಚರಿಸುತ್ತಾರೆ. ದೀಪಾವಳಿಯ ದಿನದಂದು ಹಬ್ಬವನ್ನು ಆಚರಿಸಿದರೆ ಅದು ಕೆಲವು ನಕಾರಾತ್ಮಕ ಕಂಪನಗಳನ್ನು ಉಂಟುಮಾಡುತ್ತದೆ ಅಥವಾ ಅಶುಭವಾಗುತ್ತದೆ ಎಂದು ಗ್ರಾಮಸ್ಥರು ನಂಬುತ್ತಾರೆ. ದೀಪಾವಳಿಯ ಸಂದರ್ಭದಲ್ಲಿ ಗ್ರಾಮಸ್ಥರು ಬೇರೆ ಊರುಗಳಲ್ಲಿ ನೆಲೆಸಿರುವ ತಮ್ಮ ಸಂಬಂಧಿಕರ ಮನೆಗೆ ಭೇಟಿ ನೀಡುತ್ತಾರೆ ಮತ್ತು ಅವರು ಅವರೊಂದಿಗೆ ಇರುತ್ತಾರೆ. ಆಚರಣೆ ಸ್ಥಗಿತಕ್ಕೆ ಕಾರಣವೇನು? ಸುಮಾರು ಎರಡು ಶತಮಾನಗಳ ಹಿಂದೆ ಲೋಕಿಕೆರೆ ಗ್ರಾಮದ ಕೆಲ ಹಿರಿಯರು ಹಬ್ಬ ಆಚರಿಸಲು ಕಾಶಿ ಹುಲ್ಲು ತರಲು ಕಾಡಿಗೆ ಹೋಗಿದ್ದರು. ಆದರೆ ಅವರು ಹಿಂತಿರುಗಲಿಲ್ಲ. ಗ್ರಾಮಸ್ಥರು ಹುಡುಕಾಡಿದರೂ ಪತ್ತೆಯಾಗಿರಲಿಲ್ಲ. ಹೀಗಾಗಿ ದೀಪಾವಳಿ ಹಬ್ಬವನ್ನು ನಿಲ್ಲಿಸಲಾಯಿತು. ಹಬ್ಬವನ್ನು ಆಚರಿಸಲು ಪ್ರಯತ್ನಿಸುವ ಯಾರಿಗಾದರೂ ಏನಾದರೂ ಅಪಶಕುನ ಸಂಭವಿಸಿದೆ. ಗ್ರಾಮದ ಹಿರಿಯರಾದ ರಾಮಸ್ವಾಮಿ ಓಬಳಪ್ಪ ಮಾತನಾಡಿ, ಲೋಕಿಕೆರೆ ಗ್ರಾಮದಲ್ಲಿ ದೀಪಾವಳಿ ಹಬ್ಬ ಆಚರಿಸುತ್ತಿಲ್ಲ. ಕಾಶಿಗೆ ಹುಲ್ಲು ಹೂವು ತರಲು ಹೋದವರು ವಾಪಸ್ ಬಂದಿಲ್ಲ. ಹೀಗಾಗಿ ನಮ್ಮ ಪೂರ್ವಜರು ಸಿಟ್ಟಿಗೆದ್ದು ಮಂತ್ರಾಕ್ಷತೆ ಮಾಡುತ್ತಾರೆಂಬ ನಂಬಿಕೆಯಿಂದ ಹಬ್ಬವನ್ನು ಕೈಬಿಡಲಾಗಿದೆ. ನಮ್ಮ ಮೇಲೆ ಸಂಪ್ರದಾಯವನ್ನು ಧಿಕ್ಕರಿಸಿದವರು ಪರಿಣಾಮಗಳನ್ನು ಎದುರಿಸಿದರು ಎಂದರು. ಬೆಳಕಿನ ಹಬ್ಬವಾದ ದೀಪಾವಳಿಯನ್ನು.